ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ನಾನಿವತ್ತು ಸಾದಾ ಪ್ಯಾಂಟ್ ಹೇಗೆ ಕಟ್ ಮಾಡೋದು ಅಂತ ಹೇಳ್ಕೊಡ್ತೇನೆ. ಈ ಥರ ಬಟ್ಟೆ ತೊಗೊಳ್ಳಿ, ಪ್ಯಾಂಟ್ ಬಟ್ಟೆ. ಕಟ್ ಟು ಕಟ್ ಮಡಚ್ಬಿಡಿ. ನನ್ನ ಪ್ಯಾಂಟಿನ ಉದ್ದ 37 ಇದೆ. 37ರಲ್ಲಿ 8 ಇಂಚ್ ಮೈನಸ್ 29 ಆಯಿತು. 2.5 ಇಂಚ್ ಪ್ಲಸ್ 31.5 ಆಯಿತು. 31.5 ಹೈಟ್ ಇಡಿ. ನೆಪಪಟ್ಟಿಗೆ 8 ಇಂಚ್ ಬರುತ್ತೆ. 31.5 ಇಂಚು ಹೈಟ್. ಇದು 31.5 ಇಂಚು ಹೈಟ್ ಇಡಿ. ಬಿಡಿ ಹಾಕೊಳ್ಳಿ. ಕಿಸ್ತಕ್ಕುದ್ದ 9 ಇಂಚ್ ಬರುತ್ತೆ, 9 ಇಂಚ್ ಇಟ್ಕೊಳ್ಳಿ. 8 ಇಂಚ್ ಬಾಟಮ್, 1.5 ಇಂಚ್ ಪ್ಲಸ್ ಮಾಯ ಒಳಗಾಗಿ ಹೊಲಿಕೆಗೆ. ಇವಾಗ ಇದು ಜಾಯಿಂಟ್ ಮಾಡಿ. ಕಟ್ ಮಾಡ್ಕೊಳ್ಳಿ. ತುಂಬ ಸಿಂಪಲ್ ಇದೆ ಹೊಲಿಯೋದು, ಕಟ್ಟಿಂಗು ಸಿಂಪಲ್ ಇದೆ. ಇದು ಬಟ್ಟೆ ಎಷ್ಟಿದೆ ಅಷ್ಟೇ, ನಾನು ಮೀರಿಗೆ ಹೆಚ್ಚು ಬರಲ್ಲ.
4 ಫೋಲ್ಡ್ ಆಗಿದೆ ಇದು. ಇದಾಯಿತು. ಇವಾಗ ಮೇಲಿನ ನೇಪಾಪಟ್ಟಿ 8 ಇಂಚ್ ಇದೆ. 8 ಇಂಚ್ ಪ್ಲಸ್ 2 ಇಂಚು 10 ಇಂಚ್ ಬರುತ್ತೆ. ಇದು ಕರೆಕ್ಟಾಗಿದೆ. ಅಗಲ ನಡುಸುತ್ತಳತೆ ಕಡಿಮೆ ಇದೆ, ಪ್ಲಸ್ 2 ಇಂಚ್ ಜಾಯಿಂಟ್ ಮಾಡ್ಕೋಬೇಕು. ಇಲ್ಲಿ 19 ಇದೆ, 21, 2 ಇಂಚ್ ಜಾಯಿಂಟ್ ಮಾಡ್ಕೊಳ್ಳೋಣ. ಈ ರೀತಿ ಇದು ಜಾಯಿಂಟ್ ಮಾಡ್ಕೊಳ್ಳೋಣ. ಇನ್ನು ಬಪ್ಪಟ್ಟೆ ಆಯಿತು. ಈಗ ಇದು ಹೇಗೆ ಹೊಲಿಯೋದು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.